ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ಇತಿಹಾಸ ಪ್ರಸಿದ್ಧ ಎಮ್ಮೆಮಾಡುವಿನ ಸೂಫಿ ಶಹೀದ್ ವಲಿಯುಲ್ಲಾಹಿ ಅವರ ಉರು ಸಮಾರಂಭ ನಡೆಯಲಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಎಮ್ಮೆಮಾಡು ಜಮಾತ್ ಆಡಳಿತ ಮಂಡಳಿ ಹಾಗೂ ಪೊಲೀಸ್ ಇಲಾಖೆಯಿಂದ ಪೂರ್ವಭಾವಿ ಸಭೆ ನಡೆಯಿತು. ಎಮ್ಮೆಮಾಡುವಿನ ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತ್ ಕಚೇರಿಯಲ್ಲಿ ಜಮಾತ್ ಅಧ್ಯಕ್ಷ ಅಬೂಬಕರ್ ಸಕಾಫಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಮಡಿಕೇರಿ ಉಪವಿಭಾಗದ ಡಿವೈಎಸ್ಪಿ ಮಹೇಶ್ ಕುಮಾರ್, ಉರುಸ್ ಎಂಬುದು ಧಾರ್ಮಿಕ ಆಚರಣೆಯಾಗಿದ್ದು, ಹೊರ ಜಿಲ್ಲೆ ರಾಜ್ಯಗಳಿಂದ ಸಾವಿರಾರು ಮಂದಿ ಆಗಮಿಸುವ ಹಿನ್ನೆಲೆ ಸುರಕ್ಷತೆ ದೃಷ್ಟಿಯಿಂದ ಮುನ್ನೆಚ್ಚರಿಕೆ ವಹಿಸಲಾಗುವುದು. ವಾಹನ ದಟ್ಟಣೆ ಉಂಟಾಗದಂತೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಲಾಗುವುದು. ಬೀದಿ ಬದಿ ವ್ಯಾಪಾರಕ್ಕೆ ರಸ್ತೆಯ ಒಂದು ಭಾಗದಲ್ಲಿ ಮಾತ್ರ ಅವಕಾಶ ನೀಡಬೇಕಿದೆ. ಪೊಲೀಸ್ ಇಲಾಖೆಯೊಂದಿಗೆ ಗ್ರಾಮಸ್ಥರು ಕೂಡ ಸ್ವಯಂ ಸೇವಕರಾಗಿ ಸಹಕಾರ ನೀಡಬೇಕೆಂದು ಹೇಳಿದರು. ಇದು ದೇವರ ಕಾರ್ಯಕ್ರಮವಾಗಿರೋದ್ರಿಂದ ಪೊಲೀಸರು ಕರ್ತವ್ಯಕ್ಕಿಂತ ಮಿಗಿಲಾಗಿ ಸೇವಾ ಮನೋಭಾವದಿಂದ ಕೆಲಸ ಮಾಡುವುದಾಗಿ ಡಿವೈಎಸ್ಪಿ ಮಹೇಶ್ ತಿಳಿಸಿದರು.
ಸಂತೆ ಡಿಫ್ರೆಂಟ್ ಆಗ್ತದೆ, ಇದು ಡಿಫ್ರೆಂಟ್ ಆಗ್ತದೆ. ಬಹಳಷ್ಟು ಜನ ಬರೋರು ನಾಪೋಕ್ಲಲ್ಲೂ ಸ್ಟಾಪ್ ಮಾಡ್ತಾರೆ, ಏನಕ್ಕೊಂದು ತಿಂಡಿಗೆ ಊಟಕ್ಕೆ ಕುತ್ಕೊಂಡು ಬರ್ಬೋದು ಸಾಧ್ಯತೆ ಇದೆ. ಅದು ನಾವು ಅದಕ್ಕೂ ಇವತ್ತೇ ಪ್ರಿಪೇರ್ ಆಗಬೇಕು. ಅಲ್ಲೂ ಅದೇ ಥರ ಪ್ರೆಷರ್ ಆಗೋ ಕ್ರಿಯೇಟ್ ಆಗೋ ಚಾನ್ಸ್ ಇದೆ. ಅದಕ್ಕೆ ಅಲ್ಲಿಯ ಎಲ್ಲ ಸಹಕಾರಗಳನ್ನು ಮತ್ತು ಈ ಸುತ್ತಮುತ್ತ ಗ್ರಾಮಸ್ಥರ ವಿವಿಧ ಜನಾಂಗಗಳ ಒಂದು ಶಾಂತಿ ಸಭೆಯನ್ನು ಏನು ಮಾಡಿದ್ರೆ, ಬರೀ ನಾಪೋಕ್ಲಿಗೆ ಸೀಮಿತ ಮಾಡ್ಕೋಬೇಡಿ, ಇಲ್ಲಿ ಸುತ್ತಮುತ್ತಲ ಜನರ ಎಲ್ಲ ಎಲ್ಲ ಧರ್ಮದವರ ಬಂಧುಗಳನ್ನು ಕರೆಸಿ. ಅವ್ರು ಹೇಗಿರ್ಬೇಕು ಅಂದ್ರೆ ಮನಸ್ಸು ದೊಡ್ಡದಾಗಿರ್ಬೇಕು, ಮನಸ್ಸು ಚಿಕ್ಕವರಿರೋದು ಬೇಡ. ಮನಸ್ಸು ದೊಡ್ಡದಿದ್ದು ಎಲ್ಲರನ್ನು ಅರ್ಥ ಮಾಡಿಕೊಂಡು ನಾವು ಜೊತೆಗೆ ಸಹಕಾರ ಕೊಡ್ತೀವಿ. ಈ ಕಡೆ ಆ ಥರ ವಾತಾವರಣ ಇದೆ, ಎಲ್ಲರೂ ಸೇರ್ಕೊಂಡು ಮಾಡುವಂಥದ್ದು. ಬರೀ ಬಹಳಷ್ಟು ಹಿಂದೂಗಳು ಇಲ್ಲಿಗೆ ಬರ್ತಾರೆ, ಅದು ಭಕ್ತಾದಿಗಳು ಆಗಿದ್ದಾರೆ ಅವರು. ಅವರೆಲ್ಲರಿಗೂ ಒಂದು ವ್ಯವಸ್ಥಿತವಾಗಿ ನನ್ನ ಫಸ್ಟೇ ಒಂದು ವ್ಯವಸ್ಥಿತ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಇಷ್ಟೇ ನಮ್ಮ ಉದ್ದೇಶ. ಅದರ್ವೈಸ್ ಬೇರೆ ಏನು ಮಾಡ್ಬೇಕೆಲ್ಲ ಬರ್ತಾರೆ ಜನ, ನೀವು ಅವರಿಗೆ ಊಟ ಕೊಡ್ತೀವಿ, ಒಂದು ದೇವ್ರ ದರ್ಶನ ಮಾಡ್ಕೊಂತಾರೆ, ಅವ್ರು ಇಲ್ಲಿಂದ ಹೋಗ್ತಾರೆ. ನಮ್ಗೇನಂದ್ರೆ ಅಲ್ಲಿ ಹೋದಾಗ ಒಂದು ವ್ಯವಸ್ಥಿತವಾಗಿತ್ತಪ್ಪ, ಚೆನ್ನಾಗಿತ್ತು. ಬಟ್ ವ್ಯವಸ್ಥೆ ಹೆಸರಲ್ಲಿ ಕಿರಿಕಿರಿನೂ ಆಗೋದು ಬೇಡ, ಅದು ಸಮಸ್ಯೆ ಕೆಲವು ಟೈಮಲ್ಲಿ ಆಗ್ತದೆ. ವ್ಯವಸ್ಥೆ ಹೆಸರಲ್ಲಿ ಕಿರಿಕಿರಿನೂ ಆಗೋದು ಬೇಡ. ಆ ನಿಟ್ಟಿನಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಅವರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ನಿಮ್ಗೆ ಯಾವ ರೀತಿ ಸಹಕಾರ ಬೇಕು, ಎಷ್ಟು ಪೊಲೀಸರ ಅವಶ್ಯಕತೆ ಇದೆ, ಅದನ್ನು ನಮ್ಮ ಮಾನ್ಯ ಎಸ್ ಪಿ ಅವರ ನಿರ್ದೇಶನದ ಮೇರೆಗೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ನೀವು ಜೊತೆಗೆ ನಮ್ಮ ಸಹಕಾರ ಕೊಡಿ. ನಿಮ್ದೊಂದು ಟೀಮು, ಚಿಕ್ಕ ಟೀಮು ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡಲಿಕ್ಕೆ ಒಂದು ಚಿಕ್ಕ ಟೀಮ್. ಎಲ್ಲರಿಗೂ ನಾವು ಕಾಂಟ್ಯಾಕ್ಟ್ ಮಾಡಲ್ಲ. ಪಾರ್ಕಿಂಗ್ ವ್ಯವಸ್ಥೆ ಒಬ್ರಿಗೆ ಮಾತಾಡ್ತೀವಿ, ರಸ್ತೆ ವ್ಯವಸ್ಥೆ ಒಬ್ರು ಮಾತಾಡ್ತೀವಿ, ಡೈವರ್ಷನ್ ಒಬ್ರು ಮಾತಾಡ್ತೀವಿ. ಅಲ್ಲಿ ನಿಮ್ಮೊಬ್ಬೊಬ್ರು ಇರಬೇಕು ಡೈವರ್ಷನ್ ಮಾಡಲಿಕ್ಕೆ. ಡೈವರ್ಷನ್ ಜಾಗ ಏನಾದ್ರು ಅಕಸ್ಮಾತ್ ಏನಾದ್ರು ಬ್ಲಾಕ್ ಮಾಡಿದ್ರೆ ಅಲ್ಲಿ ನಿಮ್ಮೊಬ್ಬರು ಇರಬೇಕು. ನಿಮ್ಮಲ್ಲಿ ಅವ್ರು ಅವ್ರಿಗೆ ಅದೇ ಬಿಟ್ಬಿಡ್ಬೇಕು, ಅದೇ ಕೆಲಸ. ಪೊಲೀಸ್ ಜೊತೆ ಅವ್ರು ಇರಬೇಕು. ಪೊಲೀಸರು ಮಾತು ಕೇಳಿದ್ರೆ ಪೊಲೀಸರು ಮಾತು ಕೇಳಿ, ನಿಮ್ಮವ್ರ ಮಾತು ಕೇಳಿದ್ರೆ ನಿಮ್ಮವ್ರ ಮಾತು ಕೇಳಿ. ಅರ್ಥ ಆಗಿದೆಯಲ್ಲ? ಈ ಥರ ವ್ಯವಸ್ಥೆನ ಮಾಡ್ಕೊಂಡು ಹೋಗೋಣ. ನಿಮ್ಮೆಲ್ಲರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ಜಿಲ್ಲಾಡಳಿತ ಸಹಕಾರ ಎಲ್ಲರೂ ಸೇರಿ ಒಂದು ಉರುಸನ್ನ ಒಂದು ವ್ಯವಸ್ಥಿತವಾಗಿ ಮತ್ತು ಸುರಕ್ಷತೆ ದೃಷ್ಟಿಯಿಂದ ಚೆನ್ನಾಗಿತ್ತು ಅನ್ನೋ ರೀತಿಯಲ್ಲಿ ನಾವೆಲ್ಲ ಮಾಡಿ ಮಾಡಲಿಕ್ಕೆ ನೀವೆಲ್ಲ ಸನ್ನದ್ಧರಾಗಿ, ನಾವು ಸನ್ನದ್ಧರಾಗಿದ್ದೀವಿ ಅಂತೇಳಿ ಆ, ಈ ಸಭೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ.
ಜಮಾತ್ ಉಪಾಧ್ಯಕ್ಷ ಮೊಹಮ್ಮದ್ ಅಶ್ರಫ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ವಿಜೃಂಭಣೆಯಿಂದ ಉರೂಸ್ ಆಚರಿಸಲು ನಿರ್ಧರಿಸಲಾಗಿದೆ. ಉರೂಸ್ ಕಾರ್ಯಕ್ರಮದ ಆರಂಭದ ದಿನವೇ ಚುನಾವಣೆ ಇರೋದ್ರಿಂದ ನೀತಿ ಸಂಹಿತೆ ಪಾಲಿಸಲಾಗುವುದು ಎಂದರು. ಏಪ್ರಿಲ್ ಇಪ್ಪತ್ತೊಂಬತ್ತರ ಸೋಮವಾರ ಮತ್ತು ಮೇ ಮೂರರ ಶುಕ್ರವಾರದಂದು ಸಾರ್ವಜನಿಕ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು.
ಇಂದ ಮಾರ್ಚ್ ಫೆಬ್ರವರಿ ಕೊನೆ ಹಾಗೂ ಮಾರ್ಚ್ ಮೊದಲನೇ ವಾರ ನಡೆಸಬೇಕಾದಂಥ ಉರುಸ್ ಈ ವರ್ಷ ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ನಡೆಸಲು ತೀರ್ಮಾನಿಸಲಾಗಿದ್ದು, ಕಾರಣಾಂತರಗಳಿಂದ ಅದರ ಮಧ್ಯೆ ನಮಗೆ ಲೋಕಸಭಾ ಚುನಾವಣೆ ಕೂಡ ನಮ್ಮ ಕಣ್ಣು ಮುಂದೆ ಬಂದಿದ್ದು, ನಿರಂತರವಾಗಿ ನಮ್ಮ ಅಧಿಕಾರಿಗಳನ್ನು ಭೇಟಿ ನೀಡಿದಾಗ ಎಲ್ಲ ರೀತಿಯಲ್ಲಿಯೂ ಎಮ್ಮೆಮಾಡು ಉರುಸ್ ನಡೆಯಬೇಕಾಗಿದ್ದು, ನಮ್ಮಿಂದ ಆಗುವ ಮೊದಲ ಭೇಟಿಯಲ್ಲಿಯೇ ನಮಗೆ ಮಾತು ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆ ಇದ್ದರೂ ಕೂಡ ಅದರ ಎಲ್ಲ ಕಾನೂನು ರೀತಿಯಲ್ಲಿ ಯಾವುದನ್ನೆಲ್ಲ ಪರಿಗಣಿಸಬೇಕು ಎಲ್ಲವನ್ನು ಪರಿಗಣಿಸಿ ಪರಿಗಣಿಸಿಕೊಂಡು ಈ ಒಂದು ಉರುಸ್ ಯಶಸ್ವಿಯಾಗಿ ನಡೆಸಬೇಕು. ಅದಕ್ಕೆ ನಮ್ಮಿಂದ ಎಲ್ಲ ರೀತಿಯಲ್ಲಿಯೂ ಸಹಕಾರ ನಿಮಗೆ ನೀಡುತ್ತೇವೆ ಎಂದು ನಮ್ಮ ಉರುಸಿನ ತಾರೀಖನ್ನು ಅವರ ಗಮನಕ್ಕೆ ತರಲಿಕ್ಕೆ ಹೋದ ತಕ್ಷಣವೇ ನಮಗೆ ಅವರು ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಇದೀಗ ಹತ್ತಿರದಲ್ಲಿ ಬಂದಿದ್ದು, ಇದರ ಪೂರ್ವ ಪೂರ್ವ ಸಿದ್ಧಾಂತ ಸಿದ್ಧತಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಎಮ್ಮೆಮಾಡಿಗೆ ಅವರು ಬರ್ತೇವೆ ಎಂದು ವೀಕ್ಷಣೆ ಮಾಡುತ್ತೇವೆ ಎಂದು, ಈ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ನಡೆಸಬೇಕೆಂಬುದರ ಬಗ್ಗೆ ಊರವರನ್ನು ಸೇರಿಸಿಕೊಂಡು ಒಂದು ಪೂರ್ವ ಸಿದ್ಧತಾ ಕಾರ್ಯಕ್ರಮ ನಡೆಸಬೇಕು ಎಂಬ ಹೇಳಿಕೆಯ ಮೇರೆಗೆ ನಾವಿಲ್ಲಿ ಸೇರಿಕೊಂಡಿ ಸೇರಿಕೊಂಡಿರುತ್ತೇವೆ.
ಸಭೆಯ ಬಳಿಕ ವಾಹನ ನಿಲುಗಡೆ ಹಾಗೂ ರಸ್ತೆ ಬದಿ ವ್ಯಾಪಾರದ ಸ್ಥಳಕ್ಕೆ ಡಿವೈಎಸ್ಪಿ ಮಹೇಶ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭ ಮಡಿಕೇರಿ ಗ್ರಾಮಾಂತರ ವೃತ್ತ ನಿರೀಕ್ಷಕ ಎಲ್ ಅರುಣ್, ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್, ಜಮಾತ್ ಕಾರ್ಯದರ್ಶಿ ಸಿಕೆ ಹ್ಯಾರಿಸ್, ಎಮ್ಮೆಮಾಡು ಗ್ರಾಮ ಪಂಚಾಯತ್ ಸದಸ್ಯರಾದ ಚಕೇರ ಇಸ್ಮಾಯಿಲ್, ಗಫೂರ್ ಪಲಂಗೋಟ್, ಜಮಾತ್ ಮಾಜಿ ಅಧ್ಯಕ್ಷ ಎನ್ಎ ಆಲಿಕುಟ್ಟಿ, ಸಮಿತಿ ಸದಸ್ಯರು ಮತ್ತಿತರರು ಹಾಜರಿದ್ದರು.